ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನೀವು ವಿಡಿಯೋನ ಅತಿ ಶೀಘ್ರದಲ್ಲಿ ನೋಡಿಕೊಂಡು ವಿಷಯವನ್ನು ತಿಳ್ಕೊಳ್ಬೋದು. ನಾವು 2025ರ ರಾಶಿ ಭವಿಷ್ಯ, ವಾರ್ಷಿಕ ರಾಶಿ ಭವಿಷ್ಯವನ್ನು ನೋಡ್ತಾ ಇದ್ವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಧನುರ್ರಾಶಿಯ ವಾರ್ಷಿಕ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಧನುರಾಶಿಯ ವಾರ್ಷಿಕ ಭವಿಷ್ಯ ಹೇಗಿದೆಯಪ್ಪ ಅಂತಂದರೆ, 2025ರ ಆರಂಭದಿಂದ ಹಿಡಿದು ಮೇ ಮಧ್ಯದವರೆಗೆ ಆರನೇ ಮನೆಯಲ್ಲಿರುವಂತಹ ಗುರುವಿನ ಸಂಚಾರದಿಂದ ನಿಮ್ಮ ಕೆಲಸಗಳಲ್ಲಿ ಪ್ರಗತಿ ಕಂಡು ಬರುವಂತಹದ್ದು ಇಲ್ಲಿ ಗಮನಿಸಬಹುದು. ಹಾಗೆ ರಾಹು ಏನಿದ್ದಾನೆ, ರಾಹುವಿನ ಸಂಚಾರದಿಂದ ಕೂಡ ನಿಮಗೆ ಮೇ ತಿಂಗಳವರೆಗೆ ಬೆಂಬಲ ಸಿಗುವಂತಹದ್ದು ಕಂಡು ಬರ್ತಾ ಇದೆ. ಜೊತೆಗೆ ಶನಿಯ ಪ್ರಭಾವ ಕೂಡ ನಿಮಗೆ ವ್ಯಾಪಾರದಲ್ಲಿ ನೀವು ವ್ಯಾಪಾರ ಮಾಡ್ತಾ ಇದ್ದರೆ ಹೆಚ್ಚಿನ ಲಾಭ ಕೊಡುವಂತಹದ್ದನ್ನು ಇಲ್ಲಿ ನೋಡ್ಬೋದು. ಆದರೆ ಮಾರ್ಚ್ ತಿಂಗಳ ನಂತರ ಸ್ವಲ್ಪ ಕಷ್ಟಗಳು ಎದುರಾಗ್ಬೋದು. ಯಾಕೆಂದರೆ ಮಾರ್ಚ್ ತಿಂಗಳಲ್ಲಿ ಶನಿ ನಿಮ್ಮ ನಾಲ್ಕನೇ ಮನೆಗೆ ಹೋಗ್ತಾನೆ, ಅಂದರೆ ಮುಂದಿನ ರಾಶಿಗೆ ಹೋಗ್ತಾನೆ. ಹಾಗೆ ಗುರು ಏಳನೇ ಮನೆಗೆ ಹೋಗುವಂಥದ್ದು ಸ್ವಲ್ಪ ವ್ಯಾಪಾರದಲ್ಲಿ ಒಂದು ಅದಲು ಬದಲು ಏರುಪೇರು ಆಗುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಶನಿ ರಾಹು ಗುರುವಿನ ಒಂದು ಸಂಚಾರದಿಂದ ಸ್ವಲ್ಪ ಕಠಿಣ ಪರಿಸ್ಥಿತಿ ಹೇಗ ಆಗುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಸ್ವಲ್ಪ ಹೊಸ ದಾರಿಯನ್ನು ಹುಡುಕುವಂತಹದ್ದು ಕೂಡ ನಿಮಗೆ ಇಲ್ಲಿ ಕಂಡು ಬರುವಂಥದ್ದಿದೆ. ನೀವು ಗುರುವಿನ ಒಂದು ಆರಾಧನೆ ಮಾಡ್ಕೊಳ್ಳಿ, ಗುರುವಿಗೆ ಸಂಬಂಧಪಟ್ಟಂತಹ ಒಂದು ಉಪಾಯಗಳನ್ನು ಮಾಡ್ಕೊಳ್ಳೋದ್ರಿಂದ ಗುರು ಜೊತೆಗೆ ಶನಿ ಮತ್ತು ರಾಹುವಿನ ಒಂದು ಶುಭ ಫಲಗಳು ಕೂಡ ನಿಮಗೆ ಕಂಡು ಬರ್ತಾ ಇದೆ. ಇನ್ನು ಸ್ವಲ್ಪ ಧನುರಾಶಿಯವರನ್ನ ಇದೆಲ್ಲ ತೊಂದರೆ ಬಿಟ್ಟರೂ ಕೂಡ ಅದೃಷ್ಟದ ವರ್ಷ ಅಂತಲೇ ನೀವು ಹೇಳ್ಬೋದು. ಧನುರಾಶಿಯವರಿಗೆ ಅದೃಷ್ಟದ ವರ್ಷ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ನಿಮಗೆ ಧನಲಾಭ ಆಗುವಂತಹದ್ದು ಹೆಚ್ಚು ಕಂಡು ಬರ್ತಾ ಇದೆ. ಏನು ಕಠಿಣ ತೊಂದರೆ ಇದನ್ನು ಕೊಡ್ತಾ ಇದ್ದಾರೋ ಅವಕಾಶಗಳಂತ ನಾವೇನು ಹೇಳಿದ್ವೋ, ಗುರು ರಾಹು ಶನಿಯ ತೊಂದರೆ ಅದು ನಾನಾ ಮೂಲಗಳಿಂದ ಧನಲಾಭವನ್ನು ಕೂಡ ತಂದುಕೊಡುವಂತಹದ್ದಿದೆ. ಇನ್ನು ನೀವು ಅಂದ್ಕೊಂಡಂತಹ ಕೆಲಸಗಳನ್ನು ಅತಿ ಶೀಘ್ರದಲ್ಲಿ ನೆರವೇರಿಸುವಂತಹ ಸಾಧ್ಯತೆಗಳು ಅಥವಾ ಯೋಗಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲದು ನಿಮಗೆ ಒಂದು ಒಳ್ಳೆಯ ಸೂಚನೆ. ಇನ್ನು ನಿಮಗೆ ವೃತ್ತಿಯಲ್ಲಿ ಅಭಿವೃದ್ಧಿ ಕಂಡುಬರುವಂತಹದ್ದು, ಯಶಸ್ಸು ಅಥವಾ ಪ್ರಮೋಷನ್ ಇದೆಲ್ಲದೂ ನಿಮಗೆ ಈ ಒಂದು ಸಂದರ್ಭದಲ್ಲಿ ಕಂಡು ಬರುತ್ತೆ. ಇನ್ನು ಅವಿವಾಹಿತರಿದ್ದರೆ ವಿವಾಹವಾಗುವಂತಹ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಇನ್ನು ನೀವು ಕೋರ್ಟು ಮತ್ತು ಕಚೇರಿಯ ಒಂದು ಪ್ರಕರಣಗಳಿದ್ದರೆ ಅದು ನಿಮಗೆ ಜಯ ತಂದು ಕೊಡುವಂತಹದ್ದಿಲ್ಲಿ ಕಂಡು ಬರ್ತಾ ಇದೆ. ನಿಮಗೆ ಶುಕ್ರ ಎರಡನೇ ಮನೆಯಲ್ಲಿ, ಶನಿ ಮೂರನೇ ಮನೆಯಲ್ಲಿರೋದ್ರಿಂದ ಹಣದ ಹರಿವಿಗೆ ಸ್ವಲ್ಪ ತೊಂದರೆ ಇದ್ದರೂ ಕೂಡ ಅದು ಏನೂ ಇಲ್ಲದ ರೀತಿಯಲ್ಲಿ ಆಗುತ್ತೆ. ಆದರೆ ಗುರು ಏನು ಆರನೇ ಮನೆಯಲ್ಲಿದ್ದಾನೆ, ಸ್ವಲ್ಪ ಮಾನಸಿಕ ಹಿಂಸೆ ಕೂಡ ಕಂಡು ಬರುತ್ತೆ. ಆದರೆ ಅದೃಷ್ಟ ಒಂದು ಇರೋದ್ರಿಂದ ಸ್ವಲ್ಪ ಅದರಲ್ಲಿ ಮಾನಸಿಕ ಕಿರಿಕಿರಿ ಕಡಿಮೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಆದಷ್ಟು ಮಾನಸಿಕ ಹಿಂಸೆ ಅಥವಾ ಮಾನಸಿಕ ಕಿರಿಕಿರಿ ಸಂದರ್ಭದಲ್ಲಿ ಯಾರ ಜೊತೆ ವಾಗ್ವಾದಕ್ಕೆ ಹೋಗಬೇಡಿ. ಮತ್ತು ಸ್ವಲ್ಪ ಶುಕ್ರನ ಒಂದು ಪ್ರಭಾವದಿಂದ ಅಲಂಕಾರಿಕ ವಸ್ತುಗಳ ಮೇಲೆ ನೀವು ಹೆಚ್ಚು ಹಣವನ್ನು ವ್ಯಯ ಮಾಡ್ತೀರಾ, ಹಣವನ್ನು ಖರ್ಚು ಮಾಡ್ತೀರಾ ಅನ್ನುವಂತಹದ್ದು ಇಲ್ಲಿ ಕಂಡು ಬರ್ತಾ ಇದೆ. ಒಟ್ಟಾರೆಯಾಗಿ ನೋಡುವಂಥದ್ದಾದರೆ ಧನುರಾಶಿಯವರಿಗೆ ಒಂದು ಅದೃಷ್ಟದ ವರ್ಷ. ಆದರೆ ನೀವು ಇದೇ ಅದೃಷ್ಟವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ನೀವು ಬೆಟರ್ ಗುರುವಿನ ಆರಾಧನೆಯನ್ನು ಜಾಸ್ತಿ ಮಾಡ್ಕೊಳ್ಳಿ. ಗುರುವಿನ ಆರಾಧನೆಯನ್ನು ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಈ ವರ್ಷ ಒಳ್ಳೆಯ ಯಶಸ್ಸು ಸಿಗುವಂತಹ ವರ್ಷವಾಗಿ ಬದಲಾವಣೆ ಆಗುವಂತಹದ್ದು ಹೆಚ್ಚು ಕಂಡು ಬರ್ತಾ ಇದೆ. ನೀವು ಧನುರ್ರಾಶಿಯ ವರ್ಷ ಭವಿಷ್ಯವನ್ನು ಇಲ್ಲಿವರೆಗೆ ನೋಡ್ತಾ ಇದ್ರಿ. ಇನ್ನುಳಿದಂತಹ ರಾಶಿಯ ವರ್ಷ ಭವಿಷ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತೀರಾ ಅಂತ ಹೇಳ್ತಾ, ಹಾಗೆ ನಿಮ್ಮ ಕುಟುಂಬದವರು ಇರ್ಬೋದು, ನಿಮ್ಮ ಗೆಳೆಯರಿರ್ಬೋದು, ನಿಮಗೆ ಬೇಕಾದಂಥವರು ಇರುವಂಥದ್ದು ಎಲ್ಲ ಅವರ ರಾಶಿ ಭವಿಷ್ಯ, ವರ್ಷ ಭವಿಷ್ಯವನ್ನು, ಹಾಗೆ ದೋಷ ಪರಿಹಾರಗಳನ್ನು ಅವರಿಗೆ ಮಾಡಿಕೊಳ್ಳುವಂಥದ್ದು ಅಥವಾ ತಿಳ್ಕೊಳ್ಳುವಂಥ ಒಂದು ಅವಕಾಶಗಳನ್ನು ನೀವು ಒದಗಿಸಬೇಕು ಅಂತಂದರೆ ನೀವು ನಮ್ಮ ಚಾನಲನ್ನು, ನಮ್ಮ ವಿಡಿಯೋನ ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನೋಡಲಿಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ವಿಷಯನ ತಿಳ್ಕೊಳ್ಳಿಕ್ಕೆ ಹೇಳಿ. ಜೊತೆಗೆ ದೋಷಗಳ ಪರಿಹಾರಗಳನ್ನು ಕೂಡ, ಸುಲಭ ಪರಿಹಾರಗಳಿರುತ್ತೆ, ಅದನ್ನು ಕೂಡ ಮಾಡಿಕೊಂಡು ಅವರ ದೋಷಗಳು ಅಥವಾ ತೊಂದರೆಗಳಿಂದ ನಿವಾರಣೆ ಹೊಂದಿ ಅತ್ಯುತ್ತಮ ಜೀವನವನ್ನು ನಡೆಸಲಿಕ್ಕೆ ಒಂದು ಒಳ್ಳೆಯ ದಾರಿಯನ್ನು ಮಾಡಿಕೊಟ್ಟಾಗತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.